Hi hello friends, ನಮಸ್ತೆ ಎಲ್ಲರಿಗೂ. Welcome back to our channel Nandiniajit Adugemane ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಭಾಜಿ ಮಸಾಲ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಕೇವಲ ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ನೀವು ಮಾಡ್ತಿರುವಂಥ ಯಾವುದೇ ತರಕಾರಿ ಆಗಿರ್ಬೋದು, ಅದರಲ್ಲಿ ಒಂದು ಸ್ಪೂನ್ ಹಾಕಿ ನೋಡಿ, ರುಚಿ ದುಪ್ಪಟ್ಟಾಗುತ್ತೆ. ಹಾಗೆ ನಿಮ್ಮ ಬೆಳಗಿನ ಒಂದು ಬ್ಯುಸಿ ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದನ್ನು ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ತವೆ ಇಟ್ಕೊಂಡು ಈ ಮಸಾಲೆಗಳನ್ನ ಹುರ್ಕೊಂಡು ಹೋಗ್ತೀನಿ. ಮಸಾಲೆಗಳನ್ನ ಯಾವುದನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ಮಸಾಲೆಗಳನ್ನ ನಾನು ಹೆಸರು ಕೂಡ ಮೆನ್ಷನ್ ಮಾಡಿರ್ತೀನಿ, ಅದನ್ನ ಕೂಡ ನೋಡ್ಕೊಳ್ಳಿ. ಮೊದಲಿಗೆ ನಾನು ಜೀರಿಗೆನ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನು ಚಕ್ಕೆ, ಲವಂಗ ಹಾಗೆ ಸ್ಟಾರ್ ಅನಾಸ್ ಹೂವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ಯಾವುದು ಮಸಾಲೆ ಕೂಡ ಬೇಕಾಗಲ್ಲ ಸ್ನೇಹಿತರೆ. ಏಲಕ್ಕಿ ಆಗಲಿ, ಇನ್ನೂ ಬೇರೆ ಬೇರೆ ಹೋಲ್ ಮಸಾಲೆಗಳು ಯಾವುದು ಬೇಡ, ಕೇವಲ ಈ ಮೂರನ್ನೇ ಸಾಕು. ಈಗ ಅದನ್ನು ಕೂಡ ತೆಗಿತಾ ಇದ್ದೀನಿ. ನಂತರ ನಾನು ಒಂದು ಟೇಬಲ್ ಚಮಚದಷ್ಟು ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೀನಿ, ಅಂದರೆ ಧನಿಯಾ ಕಾಳನ್ನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೊಳ್ಳೋಣ. ನಂತರ ಇದನ್ನು ಎಲ್ಲನೂ ಒಂದು ತಟ್ಟೆಯಲ್ಲಿ ಆರಕ್ಕೆ ಬಿಟ್ಬಿಡಿ. ಅದಾದಮೇಲೆ ನಾನು ಶೇಂಗಾನ ಹುರ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಪುಡಿನ ಕೇವಲ ಒಂದೇ ಒಂದು ಚಮಚ ಹಾಕಿ, ಜಾಸ್ತಿ ಜನ ಇದ್ದರೆ ಒಂದರಿಂದ ಒಂದೂವರೆ ಚಮಚದಷ್ಟು ಸಾಕಾಗುತ್ತೆ. ಈಗ ನಂತರ ನಾನು ಒಣ ಕೊಬ್ಬರಿನ ಕೂಡ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳಿರುವಂಥ ಮಸಾಲೆಗಳನ್ನ ನೀವು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ. ಸಪ್ರೇಟ್ ಸಪ್ರೇಟಾಗಿ ಮಸಾಲೆ ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಈ ಮಸಾಲೆನ ಒಂದು ಸ್ಪೂನ್ ಹಾಕಿ ನೋಡಿ. ಈಗ ನಂತರ ನಾನು ಎಳ್ಳನ್ನು ಹಾಕ್ತಾಯಿದ್ದೀನಿ. ಬಿಳಿ ಎಳ್ಳೆ ತೊಗೋಬೇಕು, ಕಪ್ಪು ಎಳ್ಳು ತೊಗೋಬಾರ್ದು. ಎಳ್ಳಿನ ಜೊತೆಗೆ ನಾನು ಗಸಗಸೆ ಕೂಡ ಹಾಕ್ತಾಯಿದ್ದೀನಿ. ಗಸಗಸೆ ಕೇವಲ ಒಂದು ಟೀ ಸ್ಪೂನಷ್ಟು ತೊಗೊಳ್ಳಿ, ಎಳ್ಳು ಒಂದು ಟೇಬಲ್ ಚಮಚದಷ್ಟು ತೊಗೊಳ್ಳಿ. ಈಗ ಇದನ್ನು ಹುರಿತಾ ಇದ್ದೀನಿ. ನಾನು ಹೇಳಿರುವಂಥ ಕ್ವಾಂಟಿಟಿ ಬಂದು ಒಂದು ವಾರದಿಂದ ಹತ್ತು ದಿನಗಳವರೆಗೂ ಆಗುವಂಥದ್ದು. ನಾವು ಇಬ್ಬರು ಇದ್ದೀವಿ, ಸೊ ಇದು ಒಂದು ನನಗೆ ಹತ್ತರಿಂದ ಹದಿನೈದು ದಿನ ನಡೆಯುತ್ತೆ. ಈಗ ಹುರಿದಿರುವಂಥ ಪದಾರ್ಥಗಳು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ಹತ್ತೇ ನಿಮಿಷದಲ್ಲಿ ರೆಡಿ ಆಗುತ್ತೆ ನಮ್ಮ ಘಮ ಘಮ ಅನ್ನುವಂಥ ಒಂದು ಭಾಜಿ ಮಸಾಲ ಟೇಸ್ಟಿಂಗ್ ಪೌಡರ್. ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಖಂಡಿತ ಟ್ರೈ ಮಾಡಿ. ನಾನು ಹೇಳುವಂಥ ವಸ್ತುಗಳನ್ನ ಯಾವುದನ್ನು ಸ್ಕಿಪ್ ಮಾಡದೆ ನೀವು ಕೂಡ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಟೇಸ್ಟ್ ಅಂತೀರಾ, ಖಂಡಿತ ಕೇಳ್ತಾರೆ ಇದರಲ್ಲಿ ನೀವು ಏನೇನು ಹಾಕಿದ್ದೀರಾ ಅಂತ. ಸೊ ಒಂದ್ಸರಿ ಖಂಡಿತ ಟ್ರೈ ಮಾಡಿ. ಸೊ ಫ್ರೆಂಡ್ಸ್, I hope ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.